ರವಿ ಏನದ ಇದು?
ಡಬಲ್ ಬಿಟ್ಟು
ಬ್ರೋ ನಮ್ ಯೂಸುಫ್ ಮದ್ವೆ ಕರೆದಿಲ್ರಿ. ನಮ್ ದೋಸ್ತ ನಮ್ಮ ಹುಡು ಹುಡು
ನೋಡ್ರಿ ಸರ್, ನೋಡ್ರಿ ಏನು ಬಸ್ ಸ್ಟ್ಯಾಂಡ್
ಜಿಡಿ ನೋಡ್ರಿ ಬಸ್ ಸ್ಟ್ಯಾಂಡ್ ಎಲ್ಲ ಮಾತಾ ಕಿ ಏ ಕಿರೋಳ ಹಾಕ್ತಾರೆ. ಸೊ ಸ್ವಾಗತ ಸುಸ್ವಾಗತ ಮಾಡ್ಯಾರ ಬಡಾಲೆ ನಿಮ್ಮ ಗೋಲ್ಡ್ ನಿಮ್ಮ ಗೋಲ್ಡ್ ಎಸ್ ನಿಮ್ಮ Golden loki guys. ಇವತ್ತ ರವಿಗ್ ಮೀಟ್ ಆಗ್ಲಕ್ ನಡೆದೇನ್ರಿ. ಅಲ್ಲಕ್ಕೆ ನಮ್ಮ ಹೈದರಾಬಾದ್ನಾಗ ಕೆಲಸ ಮಾಡ್ತಲ್ರಿ, ಅದ್ರ ಸಂಬಂಧ ಅವನಿಗೆ ಬಂದಾನ ಹಂಗೆ ಮೀಟ್ ಆಗಮ್ಮಿ ಅಂತ ಫೋನ್ ಹಚ್ಚನ್ರಿ. ನಾನು ಫೋನ್ ಹಚ್ಚ ಸಿಗಲ್ಲ ಹೊಂಡಿಲ್ಲಲ್ರಿ. ಫ್ರೆಂಡ್ಸ್ಗಳಿಗೆಲ್ಲ ಕೆಲಸ ಮಾಡ್ಲಕ್ ನಡದ್ರಿ ಎಲ್ರು. ಸೊ ಒಬ್ರಿಗೊಬ್ರು ಸಿಗಲ್ಲ ಹೊಂಟಿಲ್ಲ. ಕಾರ್ನು ಮನ್ಯಾಗ ಇಟ್ಟು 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 ಸ್ವಿಚ್ ಆನ್ ಆಗಲ್ಲ ಹೊಂಟಿದಿಲ್ರಿ, ಸೆಲ್ಫ್ ಇಳ ಹೊಂಟಿಲ್ಲ. ಅದ್ರ ಸಂಬಂಧ ಅಡ್ಡಾಡ್ ಸಮಯ ತೊಗೊಂಡ್ ಮಾಡ್ತೇನ್ರಿ. ಒಂದ್ ವಿಡಿಯೋ ಅಪ್ಲೋಡಿಗೆ ಇಟ್ಟೇನ್ರಿ. ಮುಂಜಾನೆ ಎಷ್ಟು ಆರಕ್ಕೆ ಇಟ್ಟಿದವ ಇನ್ನೂ ಅಪ್ಲೋಡ್ ಆಗಿಲ್ಲ ಅದು ವಿಡಿಯೋ. ಬಿಡ್ಲಕ್ಕೆ ಎಷ್ಟು ಪ್ರಾಬ್ಲಮ್ಸ್ ಅವ ನೋಡ್ರಿ. ಕೆಲವೊಂದ್ ಸ್ವಲ್ಪ ಇಶ್ಯೂಸ್ ನಡೆದವ ನಮ್ಮ ಫ್ಯಾಮಿಲಿದಾಗ, ಯಾವಾಗ ಕ್ಲಿಯರ್ ಆಗುತ್ತೋ. ಸೊ ಬಟ್ಟೆ ಅಂಗಡಿ ಹಾಕ್ಬೇಕಂತ ಪ್ಲಾನ್ ಮಾಡಿದ್ರಿ, ಒಂದು ಬಿಸ್ನೆಸ್ ಮಾಡ್ಬೇಕಲ್ರಿ ಏನಾರ ಒಂದು. ಸೊ ನಿಮ್ಗೆ ಏನಾರ ಸಜೆಷನ್ ಇದ್ದಿತ್ತು ಅಂದ್ರೆ ಕೆಳಗೆ ಕಾಮೆಂಟ್ ಬಾಕ್ಸ್ನ ಹಾಕ್ರಿ. ರವಿ ಭೇಟಿ ಹಾಕಮ್ರಿ ಹೋಗಿ. ಈಗ ಟಿಫಿನ್ ಮಾಡಿಸ್ತಾನ ಏನ್ ಮಾಡ್ತಾನ ನೋಡಿಲ್ಲ, ಗೊತ್ತಿಲ್ಲ. ರವಿ ಹೊಂಟನ್ರಿ, ರೆಡಿ ಆಗ್ಲತ್ತನ್ ಸ್ವಲ್ಪ.
ಓಪನ್ ಐತೆ ಇದು.
ನಾವ್ ಫಾರ್ಚುನರ್ದು ಕಿತ್ತಾಕನ್ರಿ ಕತ್ತಿ ಅಂತ ಇವ.
ಫಾರ್ಚುನರ್ ಬಂದ್ರೆ ಇದು ನಾವು ಪಿಕಪ್ ಮಾಡ್ಕೊಳಕ.
ಅಲ್ಲ ನೀ ಹೆಂಗ್ ಕಿತ್ತಾಕ್ದೆ ಹೆಂಗ್ ನಂಗೆ ಗೊತ್ತಾಗಲ್ಲ ಹೊಂಟಿಲ್ಲ ಅದು.
ಇದು ಹಿಂಗ್ ಹಿಡ್ದ ಹಿಂಗ್ ಹಿಡದ ಈಗ ಈಗ
ಎತ್ತಿಗೆ ಈಗ ತೆರಿ ಬರ್ತದ ಅದು. ಚೂತಿ ಓಟ್ಕನೆ ಪೂರ ಮ್ಯಾಗ ಎತ್ಲತ್ತೀನಿ ಈ ಎತ್ತು ಹಿಂಗ ಎತ್ತೋ ಈಗ ತೆರಿ.
ಹ್ಞೂ ಮತ್ತೆ
ಹಾ ನಾನು ಎಲ್ಲಿ ಹಿಡಿದ ರವಿ ನಾವು?
ನಾವು ಗುಡಿಗೆ, ನಮ್ಮ ಶ್ರೀ ರೇಣುಕಾ ಎಲ್ಲಮ್ಮ ಟೆಂಪಲ್ ಜೈ.
ಹಾ ಯಾವ ಹುಡುಗಿ? ಮಾತಾಕಿ ಎಲ್ರ ಹುಡುಗಿಯರ್ ಹಿಂಗ್ ನಾಯಿಗಳಿಗೆ ನೋಡ್ರಂದ್ರ ಪಾಪು ಚಿನ್ನು ಮುದ್ದು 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 ಕುಚ್ಚು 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 ಮಾಡ್ತಾವ್ರಿ.
ಹ್ಞೂ ನಾನು ನಿನ್ನೆ ನೋಡಿದ.
ಖರೆ ಅಂದ್ರೆ ಏನ್ ಇಷ್ಟ ರೀ? ಚಿಕನ್ ಬರ್ಗರ್ ಇಷ್ಟ, ಚಿಕನ್ ಲೆಗ್ ಪೀಸ್ ಅಂದ್ರೆ ಇಷ್ಟ ಅಂತ್ರಿ ಅವ್ರಿಗೆ. ಇದು ಪ್ರಾಣಿಗಳಲ್ಲಿ ವ್ಯತ್ಯಾಸ. ಪಕ್ಷಿ ಹೊಡೆದು ತಿಂದ್ರೆ ಅವ್ರಿಗೆ ನೋವಾಗಲ್ರಿ. ನಾಯಿ ಸ್ವಲ್ಪ ಕುಂಡಿ ಮೇಲೆ ಹೊಡೆದು ಇವು ಯಾಕೆ ಹೊಡಿತ್ರು ಹಂಗ? ಕಿನ್ ಕಣ್ಣು ನೋಡ್ರಿ, ಈ ಕಣ್ ತೋರ್ಸ್ ನಂಗೆ ನೋಡಿ, ಕಣ್ಣು ಕೆಂಪಾಗ ನೋಡ್ರಿ. ರೀಸನ್ ಏನ್ ಗೊತ್ತ್ರಿ? ನಮ್ ಹಳ್ಳಿ ಊರಾಗ ನಿಂಬುಳಿ ಮಾಡ್ತಾರ್ರಿ ಅವ್ರು. ಕಣ್ಣ ಡ್ರಾಪ್ಸ್ ಹಾಕೋ ಕಿಷ್ಟಿ ಬೆಳ್ಳುಳ್ಳಿ ಇದ್ದಂಗೆ ಇರ್ತಲ್ಲ ಸರ್, ಅದು ಹಾಕಿ ಕಣ್ಣ ಹಾಕಿದ್ರೆ ಅದು ಎಕ್ಸ್ಪೈರ್ ಆಗಿದ್ದೆ ಅವ್ರಿಗೆ ರಿಯಾಕ್ಷನ್ ಆಗಿದೆ. ಸೊ ಹಳ್ಳಿ ಊರಾಗ ಇಂತಿಂತ ಸ್ಕ್ಯಾಮ್ಗಳು ಆಗ್ತಾವ ನೋಡ್ರಿ.
ಕಾರ್ತಿಕ್ ಆರ್ಯನ್ ಪರೇಶಾನ್
ಕಾರ್ತಿಕಾರ ಪರಿಚಯದಾಗಾರ ಎರಡ್ ರೂಪಾಯಿ ಲೆಕ್ಕ ಹಾಕಿ ಎರಡ್ ನೂರು ರೂಪಾಯಿ ಎರಡ್ ಸಾವಿರ ರೂಪಾಯಿ ಹಾಕಿ ಬಂದ್ರ.
ಎರಡ್ ಸಾವಿರ ರೂಪಾಯಿ
ಸೊ ಹಳ್ಳಿ ಊರಾಗ ಏನ್ ಮಾಡ್ರಿ, ಸ್ವಲ್ಪ ಕೇರ್ಫುಲ್ ಆಗಿರಿ, ತಗೊಳಕ್ ಹೋಗ್ಬೇಡಿ.
ಎಕ್ಸ್ಪೈರಿ ಚೀಸ್ಕೊಂಡು ತೋಲಕ್ ಹೋಗ್ಬಾರ್ದು ಮರ್ತೇನೆ ಅಷ್ಟೇ.
ಏ ಕೀಲಿ ಒಳ ಹಾಕ್ತಾರೆ, ಯಾರ್ದ ಕೀಲಿ ಒಳ ಹಾಕ್ಲತ್ತನವ. ಶ್ರೀ ಎಲ್ಲಮ್ಮ ಮಾತಾ ಕಿ ಜೈ. ಐರಾಧಾ ಉಧೋ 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 ಉಧೋ. ತಾಯಿ ನಮ್ಮವ್ವ ನನ್ನ ವಿಡಿಯೋ ನೋಡ್ರೆ ಎಲ್ಲರಿಗೂ ಒಳ್ಳೇದು ಮಾಡು. ಒಳ್ಳೇದೈತಂದ್ರೆ ಎಲ್ಲರಿಗೆ.
ಮಾಡ್ತಿ ಹಂಗ ನೀವು ದುಡೀರಿ.
ಅಬ್ಬಾ ಇದು ಮಾತದ ಖರೆ ಅದ.
ಏನ್ ದುಡ್ದರಿ ಕೂಲಿ ಅದ ನೋಡ್ರಿ.
ಆ ಊರಾಗ ನಮ್ಮ ಊರಾಗ ಮಂದಿ ಎಷ್ಟು ಕಡೆ ನೋಡ್ರಿ ಕ ಅಡಿಗೆದಾಗ ಹರಿದಿ ನೋಡ್ ಹಾಕ್ಯಾರಿಕ.
ದುಡಲ್ದವ್ರಿಗಿಲ್ಲ. ಹಾಕಲ್ಲ. ಹಾಕ್. ಹಾ, ಯಾಕೆ ಹಾಕಲ್ರ? ಕಪ್ಪು ಹಾಕಲ್ಲ ಅಂತ ನಾವು ಏನು ಮಾಡೋದಿಲ್ಲ.
ದೇವ್ರ ದರ್ಶನ ಆಯ್ತ್ರಿ. ನಮ್ಮ ಅಮ್ಮಿ ಹಚ್ಚಲಕ್ ಪ್ರಸಾದ ತಗೊಂಡಿದ್ದೀವಿ ದೇವ್ರ ಬಲ್ಲಿ ಇಟ್ಟು.
ಆಯ್ತು ತೋರಿ, ಇರ್ರಿ ಇರ್ರಿ. ಏನು
ಒಂದು ಕೆಲಸ ಇರ್ಕಲ್ಲಿ ಅಲ್ಲಿ ಮುಂದೆ ಹೇಳ್ತೇನೆ ನಿಮ್ಗೆ. ಕಾವ್ಯ, ಏ ಕಾವ್ಯ, ಟಿಫಿನ್ ಆಯ್ತಾ ಕಾವ್ಯ?
ಕಾವೇರಿ ನೋಡಿದ್ರೆ ಸುಸೈಡ್ ಮಾಡ್ಕೊಡ್ರಿ ನಾ ಮತ್ತ.
ಏ ಇಲ್ಲ, ಎಲ್ಲ ಫ್ರೆಂಡ್ಸ್ ಅರ್ರಿ ಭಾಳ ಮಂದಿ. ಇಲ್ಲಿ ಯಾಕೆ ಬಂದೀವ್ರಿ ಅಂದ್ರೆ ನಂದು ಒಂದು plote ತೊಗೊಂಡಿದ್ರಿ ಇಲ್ಲಿ ಸ್ವಲ್ಪ ಒಂದು ಹಾ ತಗೊಂಡಿದ್ದ ಯಾವಾಗೋ ದುಡ್ಡು ಖರ್ಚಾಗ್ತಾವಂತ.
ರಿಯಲ್ ಎಸ್ಟೇಟ್ದಾಗಿಂದ
ಸೊ ಅದ್ರ ಸಂಬಂಧ ಸೇಲ್ ಮಾಡ್ಲಕ್ಕ ಹುಡುಕ್ಲದ್ದು ಸಿಕ್ಕಾರ ನಮ್ದಿಕ್ಕ ವೆಂಡರು. ಆಕ್ಚುಲಿ ಅಪ್ಪರ್ ಡೈರಿ ಬಂದೇವ್ರಿ, ಬಟ್ ಬಂದ ಶಾಪ್ ಅದ ಇವತ್ತು. ಜಿ ಟಿ ಅವರು ಅಲ್ಲಿದೆಲ್ಲ ಕೆಲಸ ಮುಗಿತ್ ನಮ್ದು. ತಗೊಂಡು ಜಿ ಟಿ ಅವ್ರು ಕಡಕ್ ಮಾಡಿ ಮಾತಾಡ್ರಿ ನಮ್ ಜಿ ಟಿ ಅವರು.
ನೋಡ್ರಿ ಸರ್, ನೋಡ್ರಿ ಏನು
ಜಿ ಟಿ ನೋಡ್ರಿ ಬಸ್ ಸ್ಟ್ಯಾಂಡ್, ಜಿ ಟಿ ನೋಡ್ರಿ ಬಸ್ ಸ್ಟ್ಯಾಂಡ್.
ನೋಡ್ರಿ ಏನು
ಏನಾರ ಬಸ್ ಸ್ಟ್ಯಾಂಡ್ ಕೆಲಸ ಹಕ್ಕಿಗಳಿಲ್ಲ, ಹಕ್ಕಿಗಳು ಎಲ್ಲ ಹಕ್ಕಿಗಳು ತೆಲಂಗಾಣದಾಗೆಲ್ಲ ಸುಟ್ಟೋಗ್ಲತ್ತ ಬಿಡ್ರಿ.
ಯಾವ ಹಕ್ಕಿಗಳು ನೋಡ್ರಿ.
ಹಕ್ಕಿಗಳು ಏನು ಮರ್ಯಾದಿಲ್ಲ ಅವಕ್ಕ.
ಸಕ್ಸಸ್ಫುಲ್ ಆಯ್ತು ಅಂದ್ರೆ ಬಿ ಪ್ರೊಟೆಸ್ಟ್ ಅಲ್ಲಿ ಹೈದರಾಬಾದ್ ದಾಗಿಂದ.
ನಮ್ ಜಿ ಟಿ ಅವರು ಬಸ್ ಸ್ಟ್ಯಾಂಡ್ದಾಗ ನೋಡ್ಲಾಕ ಬಂದಾರ್ರಿ. ಮಂದಿ ಯಾರ್ಯಾರ ಯಾರಿಲ್ಲ ಅಂತ ಅದಕ್ಕೆ ಬಂದು ಕರ್ಕೊಂಡ್ ಬಂದ್ವಿ. ಗೈಸ್, ನಮ್ದೆಲ್ಲ ಪ್ಲಾಟಿಂದು ಡೀಲ್ ಆಯ್ತು. ಆಲ್ಮೋಸ್ಟ್ ಎಲ್ಲ ಡೀಲ್ ಮುಗಿಸಿದ್ ಯಾರಪ್ಪ ಅಂದ್ರೆ ಇವ್ರಲ್ಲ, ಯಾಕಂದ್ರೆ ಸಣ್ಣವ್ರಿ ಇವ್ರು. ನಮ್ ಜಿ ಟಿ ಸಾಹೇಬ್ರು ನಮ್ ಜಿ ಟಿ ಸಾಹೇಬ್ರು ಬಂದು ಕಡಮುಡಿ ಮಾತಾಡಿ ನಮಗ್ ಪೇಪರ್ ಬರ್ಸ್ಕೊಳ್ಳೋದು ಗೊತ್ತಿದ್ದಿಲ್ಲ, ಅದು ಬರ್ಸ್ಕೊಂಡು ಬರ್ಸ್ಕೊಂಡು ಭಯನ ತಗೊಂಡು
ಪೇಪರ್ ಗೀಪರ್ ಎಲ್ಲ ಬರ್ಕೊಂಡು
ಆಗಿದ್ರೆ ಡೀಲ್. ಒಂದ್ ಪ್ಲಾಟಿನ್ ಡೀಲ್ ನಮ್ ನಮ್ದು ಜಿ ಟಿ ಅವ್ರ ಸಾಹೇಬ್ರು ಮಾಡಕ್ಯಾರ.
ಚುಡುಪ ಚುಡುಪ ಇದೀನಿ.
ಅದ್ರ ಸಂಬಂಧ ಲಂಚ ಕೊಡ್ ಲಂಚ ಕೊಡ್ಲದೇವ್ರಿ, ಲಂಚ ಕೊಡ ಜ್ಯೂಸ್ ಕರ್ಕೊಂಡ್ ಬಂದೇವು. ಯಾರ ಇವ್ರು?
ಜಿ ಟಿ ಅವರು
ಅಮಿತ್ ಶಾ ಕಾಣಿದ ಕಾಣತ್ತಾರ. ಒಳ ಮಡಗಿದ ಸುಮ್ಮನೆ.
ಯಾವಾಗ ನೋಡ್ರಿ ತೋರ್
ಅವ್ರ ಕೂದ್ಲು ಹಿಂಗ ಬಹಳ ಸ್ಮೂತ್ ಅವರಿ, ಬಹಳ ಸ್ಮೂತ್ ಅವ ನೋಡ್ರಿ.
ನಿಂದ ಕಟ್ ಮಾಡ.
ಸ್ಮೂತ್ ಅವ ಬಹಳ. ಅವ್ರ ಸಿಲ್ಕಿ ಅವ, ಸಿಲ್ಕಿ ಹೇರ್ಸ್ ಅವ್ರಿ ಬಹಳ. ಅದ್ರ
ಹಲೋ
ಐದ್ನೂರ್ ರೂಪಾಯಿ ಕೊಡೋರು ಇವ್ರಿಗೇನ ಕೊಡಲ್ಲ ಅಂತ ಹೇಳಿದ್ರೆ ಕುಲ್ಲ ಏನ್ ಮಾಡ್ತಾರೆ ಮಾಡ್ಕೋರಿ.
ಹಲೋ ಐದ್ನೂರು ರೂಪಾಯಿ ಐವತ್ತು ರೂಪಾಯಿ ಮಾಡೋದ ಮನಿದವ್ರಿ ಮನಿದವ್ರಿ ನಿಮ್ಗ ನಿಮ್ ಮನಿಗಡಿದ್ರಿ ಓಟ್ ನೋಡ್ಬಾರ್ರಿ ನಾವು ಸುಟ್ಟಾಗ ಸುಟ್ಟಾಗಿದ್ರಿ ಕಡಿಲಿದ್ರ
ಆಕಡೆ ಆ ಕಡೆ ಮನಿ ಕಡಿದ್ರಿ ಅಡೆ ಅಡೆ ಸಾರಿ ಸಾರಿ. ನಮ್ ಎಂಟರ್ ಬಂದಾರ್ರಿ ಅವ್ರು ಯಾವಾಗ ಹಿಡಿದು ನಮಸ್ಕಾರ ಮಾಡತ್ತೀವಿ, ಅವ್ರು ಗೋಲ ತಯಾರಿಲ್ಲ ಅವ್ರು. ನಮಸ್ಕಾರ ನೋಡ್ರಿ, ಏನಾಗ ಟಿಫಿನ್ ಮಾಡ್ಲಾ ಬಂದೇವ್ರಿ ಅಣ್ಣವ್ರ ಬಲ್ಲಿ.
ಹಾಯ್
ಹಾಯ್ ಅಣ್ಣ, ನಿಮ್ ಲಗ್ನ ಐತ್ರಿ?
ಇಲ್ರಿ ನಾ ಆಯ್ತದ್ರಿ, ಮುಂದಿನ ವರ್ಷ ಅದರಿ.
ನೀವ್ ಮುಂದಿನ ವರ್ಷ ಅದೇನ ಮಾಡಿರಿ ಜಲ್ದಿ ಅವ್ರ ಲಗ್ನ. ಏ ಏ ಎಲ್ಲಿ ಹೋಗಿರೋ? ಇಸ್ಲಾಳಕ್ ಹೋಗಿರೇನೆ? ಇಸ್ಲಾಳಕ್ ಹೋಗಿರೆ? ಈಜಾಡ್ಲಾಕ್ ಹೋಗಿರಿ?
ಹಾ ಇಲ್ಲಿ ಹೊಸಳೆ ಹಾ
ಎಲ್ಲಿ? ಮುಸ್ತೆ ಅದಿ ಬಲಿ ಆಡ್ರಿ. ಆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ.
ಹಾ
ಇವ್ರು ಬಾರ್ಬರ್ ರೋಡ್ ಬಾರ್ಬರ್ ಅವ್ರಿಗೆ ಕರ್ಕೊಂಡ್ ಬಂದ್ ಜ್ಯೂಸ್ ಒಂದ್ ಸ್ವಲ್ಪ ಕುಡಿಸ್ತೇವೆ, ಮತ್ತೆ ಟಿಫಿನ್ ಮಾಡಿಸ್ತೇವೆ ಸ್ವಲ್ಪ. ಮೇಲೆ ಕಥ ಮಾಡಕ್ ಕೊಡ್ತೇವ್ರಿ ಕತಿ. ಸಬ್ಸ್ಕ್ರೈಬರ್ ನಮಗ್ ದೋಸೆ ಹಾಕೊಟ್ರ ಟೇಸ್ಟ್ ಮಾಡಿ ಹೇಳ್ತೇವ್ರಿ ಹೆಂಗದ ಕ್ರಿಸ್ಪಿ. ಏ ಬೇಡ ಬೇಡ ಬೇಡ.
ಟಿ ಟಿ ಅವರಿಗೆ ಊಟ ಮಾಡಿಸ್ದೇವ್ರಿ. ನಮ್ ಇವತ್ತು ಗರಿ ಬರಿ ದಾನ ಮಾಡದ್ ನಮ್ ಕೈಲಿ ಇದ್ದದ ಒಬ್ರ ದಾನ ಮಾಡ್ದೇವು, ಭಾಳ ಖುಷಿ ಆಯ್ತು ದಾನ ಮಾಡ್ದಾಗ ನನಗೊಂದ್ಸಾರಿ. ಕಾರಲ್ಲಿ ಪಾರ್ಕ್ ಮಾಡಿದೆವು, ಹೋಗಿ ಟಿಫಿನ್ ಮಾಡಿದೆವು. ಅದ್ ಸರಿ, ನಮ್ದು ಈ ಸಿಟಿದಾಗ ಇರೋದು ಅದು ಒಂದೇ ಅದ ರೀ, ಸರಿಯಾಗಿದ್ದಿದ್ದು.
Five star hotel.
Clean maintain ಮಾಡ್ತಾರ, ಬಟ್ ಟೇಸ್ಟ್ ಸರಿ ಇರಲ್ಲ. ಹ್ಮ್ ಏನ ಅರಗಡಿ ಕಗ್ಗದ ಪುರದು ತಿಂತಿ ನೋಡ್ರ, ಕಗ್ಗನ್ ಜಾಪಳಕೇನು ಬಿಡಲ್ಲ ನೋಡ್ರಿ ಅವ.
ಹಾ, ಇದು ಮುಚ್ಕೊಟ್ಟ ಚಂದ. ಒಳಗ್ ಒಳಗ್ ಹೋಗಿಲ್ದ್ರ ಒಳಗ್
ಜಾಪಳಕೆ ಅಂತಾರ ನಿಮ್ ಕಡೆ ಏನಂತಾರ? ಪ್ಯಾರ್ಲೆ ಹಣ್ಣು.
ಕೇರಳ.
ನಮ್ ಜೀಟಿಗೆ ಕುಡ್ಲೆ ನೀರ್ ಬೇಕಂತ್ರಿ, ಪ್ಯೂರ್ ವಾಟರ್ ಕುಡಿತಾರಂತ. ಹಳ್ಳಿದಾಗ ಇರೋದೇ ವೈ ಬೇರೆ ಅದ ರೀ, ಬಟ್ ಹಳ್ಳಿ ಊರಾಗಿದ್ರೆ ಜಾಸ್ತಿ ರೆಸ್ಪೆಕ್ಟ್ ಇರಲ್ರಿ. ಜಿಟಿ ಬಾಯ್. ಆ ಏನ್ ಮಾಡ್ಲತ್ತೀರೋ?
ಕ್ರಿಕೆಟ್.
ಒಳಗ ಆಡತ್ರಿ ಕ್ರಿಕೆಟ್, ಒಳಗ್ ಪೂರಾ ಟೆಂಪಲ್ ಒಳಗ್ ಕ್ರಿಕೆಟ್ ಆಡ್ಲತ್ತೀರಿ ನಮ್ ಬಾಯ್ಸ್. ಆಡ್ರ ಆಡ್ರಿ, ಪಬ್ಜಿ ಆಡ್ಲಕ್ ಹೋಗ್ಬೇಡ್ರಿ. ಆ ಡೀಸೆಲ್ ಹಾಕ್ ಇಲ್ಲಾಂದ್ರೆ ಯಾವ್ದಾರ ಸಾಯ್ ಬಾಬಂಬಲ್ ಒಯ್ದು ಚೂ ಅಂತ ಹೂ ನೀರ್ ಹಾಕ್ರಿ.
ನೀರ್ ಹಾಕ್ರಿ ಸರ್ ಇಲ್ದ್ರ. ಎಷ್ಟು ಪಾನ್ಸೆ
ಐದ್ನೂರ ಐದ್ನೂರ ಹೆಂಗ್ ಕೊಡ್ಬೇಕ? ಯಾರಿಗೆ ತೋರಿಸ್ಬೇಕಲ್ಲ ರೊಕ್ಕ. ಈಗ ಸರ್ ಬಂತು ಒಂದ್ ನೋಡ್ತು.
ಗಟ್ಟ ತೋರ್ಸೊಂದು.
ಗಟ್ಟ ಗಟ್ಟ ರಿಚ್ ಆಗಿದೆ ಸ್ವಲ್ಪ. ಜರ ಸೌಕರ್ ಆಗಿದೆ ಸರ್, ಸರ್ ಜರ ಸೌಕರ್ ಆಗಿದೆ ಜರ.
ಹೈವೇಕ್ ಒಂದ್ ಎಕರೆ ಹೊಲ ಮಾರಕೇನ್ರಿ?
ಲೋನ್ ತೊಂದ್ರ ಚಲೋ ಮಾಡಿ ಹೈವೇಕ್ ಇದ್ದೀವಿ
ಇಲ್ಲ, ಹೈವೇಕ್ ಒಂದ್ ಎಕರೆ ಲೋನ್.
ಗೈಸ್. ಎಲ್ಲ ಪ್ಲಾಟ್ ಅದು ಮಾರಿದೇವಲ್ರಿ, ಅದು ಸುಮ್ ಭಾಳ ಖುಷಿ ಆಯ್ತು ನನಗ. ನಮ್ಮ ಭಗತ್ ಸಿಂಗ್ ಅವ್ರದ್ದು ಫೋಟೋ ಹಾಕಿ ನೋಡ್ ಮೇಲೆ ಭಾಳ ಖುಷಿ ಆಯ್ತು ನೋಡಿ. ಅದಾಗಿದ್ಮೇಲೆ ನಾವೀಗ ಪ್ಲಾಟ್ ಅದು ಸೇಲ್ ಮಾಡಿದೇವಲ್ರಿ. ಸೊ ನಮ್ಗೆ ಭಾಳ ಸ್ವಲ್ಪ ಏನೋ ಎಷ್ಟು ದಿನ ಮಾರ್ಬೇಕಂತಿದ್ದ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ. ಸೊ ಆಲ್ಮೋಸ್ಟ್ ಎಲ್ಲ ಆಯ್ತ್ರಿ. ಹಂಗೆ ನಮ್ ರವಿ ಸಿಕ್ಕನಲ್ರಿ, ಇವ್ರು ರವಿ, ಇವ್ರು ಸ್ಪೀಡ್, ಇವರು ಕರ್ನಾಟಕದ ಸ್ಪೀಡ್ ಇವ್ರು.
ಸುನ ಇಲ್ಲ ನಾವು.
ಖಾಲಿ ಅವ್ರದ್ದೇ ಸ್ಟೇಟಸ್ ಇಡ್ತಾರೆ, ಅವ್ರಪ್ಲೆ ಮಾಡಲ್ಲ ಇವ್ರು.
ಹಾ, ಸ್ಪೀಡ್.
ಸ್ಪೀಡ್ ಹೆಂಗ್ ಮಾಡ್ತಾನೆ?
How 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 how.
ಚಲೋ ಮಾಡವನಪ್ಲೆ
ಬ್ಯಾಡ ಬ್ಯಾಡ. ಬಟ್ ಸ್ಲೋ ಗಾಡಿ.
ಸ್ಲೋ ಸ್ಪೀಡ್. ನನ್ನ ಬೈಕ್ ಮೇಲೆ ಆಲ್ರೆಡಿ ಒಬ್ರು ಇರ್ತೀರಿ, ಮೂವಾರ ಇರ್ತೀನಿ, ನಾವು ದತ್ತೂರ್ ಇರ್ತೀನಿ, ದಿಲೀಪ್ ಇರ್ತಾನೆ ಬೈಕ್ ಮೇಲೆ. ಸೊ ನೀನು ಗುಲ್ಬರ್ಗ ಹೋಗಿದ್ದು ಒಬ್ಬನೇ ಹೋಗಿದ್ದೀನಿ. ಅರ್ಥ ಏನಾಯ್ತಪ್ಪ ಅಂತಂದ್ರ ಎಲ್ಲಾ ಹುಡುಗರು ಕೆಲಸದ ಬಿಸಿ ಆಗ್ಯಾರ್ರಿ.
ಯಾಕ ಯಾಕ?
ರವಿ ಹೈದರಾಬಾದ್ನಾಗ ಕೆಲಸ ಮಾಡತ್ತಾನ, ದತ್ತು ಹೈದರಾಬಾದ್ನಾಗ ಕೆಲಸ ಮಾಡತ್ತಾನ, ಇಲ್ಲ ದಿಲೀಪ್ ಹೈದರಾಬಾದ್ನಾಗ, ದತ್ತು, ಎಲ್ಲರೂ ಒಂದೊಂದು ಕೆಲಸ ಫಿಕ್ಸ್ ಆಗ್ಯಾರ್ರಿ. ಸೊ ಬರ್ತಾ ಬರ್ತಾ ನಮ್ಮ ಬಾಂಡಿಂಗು ನಾವು ತಿರುಗಾಡೋದಾಗ್ಲಿ ಸ್ವಲ್ಪ ಕಮ್ಮಿ ಆಗ್ಲತ್ತರಿ. ಸೊ ಜವಾಬ್ದಾರಿಗಳದಲ್ರಿ, ಕೆಲಸ ಮಾಡ್ಬೇಕು. ಅದಕ್ಕೆ ಸ್ವಲ್ಪ ದುಡ್ಡು ಬರ್ತಾವ್ರಿ. ನಾನು ಪ್ಲಾಟ್ ಮಾರಿದ್ದು ಅದ್ರ ಸಮ ಅದ್ರಲ್ಲಿ ತೊಗೊಂಡು ಏನೋ ಬಿಸ್ನೆಸ್ ಮಾಡ್ಬೇಕಂತ ಪ್ಲಾನ್ ಅದ. ಆಲ್ಮೋಸ್ಟ್ ಮಾಡಿದ್ ಮೊದ್ಲೆಲ್ಲ. ಸೊ ಅಲ್ಲ ಹಂಗ ಹಿಂಗ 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 ಮಾಡಿ ಹಿಂಗ ಆಗ್ಯಾವ್ರಿ. ನಮ್ ಕಾರಿಂದು ಸ್ವಲ್ಪ ಅದು ಹವಾ ಎಳ್ಳತ್ರಿ, ಯಾಕಂದ್ರೆ ಟೈರ್ ಭಾಳ ಹಳಿದಾಗವಲ್ಲ, ಟೈರ್ ಹೊಸ ಹಾಕ್ಸವ. ಅಲ್ಲಿ ಚೆಕ್ ಮಾಡಿಸ್ಬೇಕು ಬಂದ್ವಿ. ಕಾರಿನ ಗಾಡಿದಾಗ ಎಷ್ಟು ಗಾಳಿ ಇರ್ಬೇಕು? ಓ ಮಯ್ಯ ಬೈ, ಇದು ಕಾರಿಂದೊಳಗ ಎಷ್ಟ್ ಇರ್ಬೇಕ್ರಿ ಗಾಳಿ?
Thirty six.
ಒಳಗ್ ಕುಂತ ಗಾಳಿ ಹಾಕ್ಸ್ಕೊಂಡೇವ್ ಅಂತಂದ್ರ ಜಾಸ್ತಿ ರೊಕ್ಕ ಆಗ್ತರಿ. ಕೆಳಗೆ ಕೆಳಗಿಳದ ಗಾಳಿ ಹಾಕ್ಸ್ಕೊಂಡೇವ್ ಅಂದ್ರ ಇದ್ರ ಕಮ್ಮಿ ಏನಕ್ಕೆ ಅಷ್ಟೇ.
ಹ್ಮ್
ಬೇಕ್ರಿ ತಿನ್ಬೇಕಂತ ಪ್ಲಾನ್ ಇತ್ರಿ ನಮಗಲ್ಲಿ, ಬೇಕ್ರಿದಲ್ಲಿ ತಿನ್ಬೇಕು ಪ್ಲಾನ್ ಇತ್ತು. ಬಟ್
ಡಿಸ್ಕ್ರಿಮಿನೇಷನ್ ಇದು.
ನಮ್ಮ ಆಸ್ಪಿರೆಂಟ್ ಬ್ಯಾಡ ಅಂತಂದ್ರು. ಎಗ್ ರೈಸು ಗೋಬಿ ಮಂಚೂರಿ ಆರ್ಡರ್ ಮಾಡೀವ್ರಿ. ಅಲ್ಲಿ ಗೋಬಿ ಮಂಚೂರಿ ಹೆಂಗ ನೋಡೋಣ.
ಅವ್ರ ಪಾಪ ಕ್ವಾಂಟಿಟಿ ಕಮ್ಮಿ ಮಾಡಕ್ಲತ್ತಿ.
ಗಾಡಿ ಗಾಡಿ ಎಗ್ ರೈಸ್ ತಿಂದೆವು, ಸರಿಯಾಗಿಲ್ರಿ ಭಾಳ.
ವಿಡಿಯೋ ಮಾಡ್ತೀರಿ
ಏನದಂದ್ರ ಹೀಟ್ ಅದ ಅಲ್ಲ,
ಹಾ
ಗಾಡಿ ಚಾಲನೆ ಅದ ಈಗ.
ಹಾ ಚಾನೇ ಅದ.
ಗೇರ್ ಹೆಂಗ್ ಹಾಕ್ಬೇಕು?
ನೀವು? ಅದೇ ಡೋರ್ ಮುಚ್ಕೋರಿ ಸರ್ ಪಲ್ಲೆ.
ಮತ್ತೇಣ ಎಲ್ಲಿ ನಡ್ದದಿ?
ಇಲ್ಲಿ ಎಗ್ ರೈಸ್ ತಿನ್ನಕ್ ಬಂದಿದ್ದೆವು. ನಮ್ ದೋಸ್ತ ಬಂದ ನಮ್ಮ ಹುಡು ಹುಡು
ಹಳ್ಳಗ್ರಿ ಸರ್.
ನಮ್ ಕಾರ್ ಬರ್ತದ, ಇದು ಹೊಡಿಬಿಡ್ರಿ ನೀವು.
ಗಟ್ಟದಲ್ಲ ನಾವು ನೋಡಿದೇವಲ್ಲ.
ಖಾಲಿ ಮೆರ್ಸಿಡೀಸ್ ಓಡಿಸೋದ ಈಗ.
ಒಂದ್ ಇಬ್ಬರು ಮೂವರು.
ಏ ಮಲ್ಯ, ನೀನ್ ಅವನ ಅಲೇ. ಏಯ್ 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 ಹುಡ್ದು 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 ಪೆಟ್ರೋಲ್ ಬಂಕ್ ಹಾಕ್ತಿವ್ರ ನೀವು ಯೂಟರ್ನಿಕ.
ನೀ ಲಾರಿ ಮೇಲೆ ಯಾಕೆ ಹೋಗಿದ್ದಾಣ ಆಗೋದ್ ನಾನು ನೋಡಿ, ಲಾರಿ ಮೇಗಿಂದ ವಿಡಿಯೋ ನೋಡಿದೆ.
ಗಾಡಿ ಭಾರಿ ನೋಡ್ರಿ ಇದು, ತಗೊಂಡ್ರಿ ಕದ್ದಿರಿ.
ತಗೊಂಡಿದ್ದೆ, ಕಿರಾಯ್ದಾಗ ತಂದಿದ್ದು.
ಅವ್ರಿಗೆ ತೋರಿಸಿ ಹಿಂದ್ಕೊಂತಾರಿ ಮಂದಿಗಳಿಗೆ.
ಏ ಏ ಏ
ಹೆಂಗ್ ಮಾಡತ್ತಾರ ನೋಡ್ರಿ.
ಅಯ್ಯ
ಏ
ನೀ ಮಾತ್ ನನ್ಗೆ ಯಾಕೆ ಬೀಳ್ತೀರಿ?
ಇವ್ ಚಿರತೆ ಏನು
ಕಾಡ್ನಾಗಿನ್ ಸಿಂಹ, ಕರಿ ಹುಲಿ ಇದೆ.
ಇಲ್ಲ, ಹಲ್ ನೋಡ್ರಿ ಪೂರ ಚಿರ ಚಿರತೆ ಹಲ್ ಹಲ್ ಇದ್ದಂಗ ಅವು ಪೂರ.
ಇದು ಹಿಡ್ಕೊಂಡ್
ಹಾ
ರಕ್ತ ಕೊಂಡಿ ಕೊಂಡಿ ಹಂಗಾಗ್ಯಾವ ಅಲ್ಲಿ.
ಕಾಡಿನಾಗ.
ಅದಕ್ಕೆ ಮಾತಾಡ್ತದ ಅದಕ್ಕೆ ಮಾತಾಡ್ತದ.
ಗುಟ್ಕ ತಿನ್ನಣ ಗುಟ್ಕ, ಗುಟ್ಕ ತಿನ್ನಣ ಗುಟ್ಕ.
ಚಲೋ, thank you so much. ಅಲ್ರಿ ಅವ್ ಮಾರಿ ಮೇಲೆ ಮೀಸಿನ ಮೇಲೆ ಪರ್ವಳಿಗಿನ ಕಾರ್ ಕೊಟ್ಟಿರಿ ಅವ್ರ ಕೈದಾಗ.
ಏಕನಾಥ್ ಒಂದ್ ರಿಸಲ್ಟ್ ಬಂದದ ಇವತ್ತು.
ರಿಜೆಕ್ಟ್ ಆಗ್ಯದ ಎದ್ರದು.
Result result second year.
ಪಾಸ್ ಆಗ್ಯಾನ.
ಅಬ್ಬಾ ಕೊಸ ಸಿಕ್ಸ್ಟಿ
ಕಂಗ್ರಾಚುಲೇಷನ್.
ಪರ್ಸೆಂಟೇಜ್ ಬಂದಂತ ಉಲ್ಟ್ರಾ ಖರ್ಚು ಮಾಡ್ಕೊಳಕ್ ಹೋಗ್ಬೇಡ, ಏನು ಉದ್ದ ಆಗಲ್ಲ ಮುಂದೆ. ಡಿಗ್ರಿ ಮುಗ್ದು ಸೆಕೆಂಡ್ ನಾವೆಲ್ಲ ಮುಗಿಸಿ ಬಂದ್ರೆ ನಮ್ಗೆ ಗೊತ್ತಾಗಿರ್ತದೆ. ಹಾಯ್ ಸಣ್ಣ ಮಾಸ, ಯಾಕಂದ್ರೆ ಎಗ್ ರೈಸ್ ತಿಂದೇವಲ್ರಿ, ಅದ್ರ ಸಂಬಂಧ. ಕೊರಿಯನ್ ಫಿಗರ್ ಅದ, ಕೊರಿಯನ್ ಫಿಗರ್. ಬ್ಯೂಟಿದರಿಗೆ ಬ್ಯೂಟಿ ಬೆಲೆ ಗೊತ್ತಿಲ್ರಿ, ನಮಗ್ ಬ್ಯೂಟಿ ಇಲ್ಲ, ನಮಗ್ ಬ್ಯೂಟಿ ಬೆಲೆ ಗೊತ್ತದ. ಏನಕ್ಕೆ ಕಲರ್ ಇಲ್ಲ, ಕಲರ್ ಬೆಲೆ ಗೊತ್ತರಿ. ಇನ್ ಮೂಗೇನದ ನಮ್ಮ ಮೂರ್ ಅಗ್ಸಿ ಆಗಿದ್ರಿ.
ಏ ಗುರು ಗುರು
ಗುರು ಯಾಕೆ ಗುರು ಎಂದಕ್ಕೂ
ಗುರುಗೆ ನಾವ್ ಹೇಳಿ ಕೇಳಲ್ಲ.
ಅಕ್ಕೋರಿ ನಂಗ್ ನಂಗ ಲೈಫ್ ಹೆಂಗ್ ಪ್ರಪಂಚ ಎಷ್ಟು ಗುಂಡದಲ್ಲ ಸಂತು, ಪ್ರಪಂಚ ಗುಂಡದ. ರವಿಗ್ ಬಿಟ್ಟು ಹಿಂಗ್ ಜಸ್ಟ್ ಮುಂದೆ ಬಂದ್ರೆ ನಮ್ ದಿಲೀಪ್ ಸಿಕ್ಕನ್. ಇನ್ ಮೇಲೆ ಎಷ್ಟು ಲವ್ ಅದ ನೋಡ್ರಿ. ಇವ ಫೋನ್ ಹಚ್ಚಿ ಹಚ್ಚಿ ಸಾಕಾಗಿದ್ರಿ ನನ್ ಫೋನ್ ತರ್ಟಿ ಸ್ಲೋ ಮುಚ್ಕೋದು. ಫೋನ್ ಕಳೆದೋಗ್ಯನ್ರಿ ಒಂದು ಸಿಕ್ಕಿಲ್ಲ.
ಕಳ್ದೋಗ್ಯದ್ರಿ ಅದು ಫೋನ್. ಇವನೇ ಕೊಟ್ಟಿರಿ ನಾನು ಗಿಫ್ಟ್ ಅಂತ ಕೊಟ್ಟಿನ ಅದು ಫೋನು, ಅದು ಬಂದು ಕಳ್ದೋಯ್ತು ನಮ್ಮಲ್ಲಿ.
ಅಕ್ಕ ಹೊಂಟಿಲ್ರಿ ಅದು. ಸಿಕ್ಕನಂತ ಕಾರ್ ಒಂದು ಒಂದು ಬೈಕ್ ಬುಲೆಟ್ ಎಲ್ಲ ಪಾರ್ಕಿಂಗ್ ಮಾಡಿ ನಮ್ ಕಾರ್ ನಡೆದಿದ್ದೇವ್ರಿ. ಎಣ್ಣೆ ಹಾಕ್ಸಂದ ಸಲಕೊಂಡಿದ್ದೇವೆ, ಫ್ರೀ ಆಗಿ ಹೋಗಲ್ರಿ. ನಾ ನಮ್ಮ ಮಾಮ ನೋಡ್ಲತ್ತರಿ.
ಫೋನ್ ಕಳೆದೋಗದಂತ್ರಿ. ಹೈದ್ರಾಬಾದ್ ಕೆಲಸ ಮಾಡ್ತಾರಲ್ಲ, ಫಸ್ಟ್ ಸ್ಯಾಲ್ರಿ ಆಗ್ಯದ.
ಫಸ್ಟ್ ಸ್ಯಾಲ್ರಿ ಆಗಿನ ದಿನಾನೇ ಕಳೆದು, ಆಗಿನ ಒಂದ್ ಎರಡು ಎರಡು ಗಂಟೆಗೆ.
ಹಾ, ಕಳೆದಾಗ್ಯದಂತ. ಬೇರೆ ಪಿ ಜಿ ಶಿಫ್ಟ್ ಆಗ್ಯಾರಂತ, ಬೇರೆ ಪಿ ಜಿದ ಪ್ರೂಫ್ ತೋರ್ಸಂದ್ರ ತೋರಿಸಿಲ್ಲ ಅಂತ ಇವ್ರಿಗೆ ಒದ್ದು ಹೊರಗೆ ಹಾಕ್ಯಾರ. ಪಪ್ಪರಿಗೆ ಬಟ್ಟೆ ತಗೊಳಕ್ ಬಂದ್ರ ಅವ್ರು ಎರಡು ಅಂಗಿ. ದಿಲೀಪ ಫಸ್ಟ್ ಸ್ಯಾಲ್ರಿ ಇದ್ರೆ ಹೆಂಗೆ ಮಾಡ್ದಂತ ಕೋರಿ, ಇನ್ನೊಂದು ನಾಲ್ಕೈದು ಸ್ಯಾಲ್ರಿ ಇದ್ರೆ ಹೆಂಗೆ ಮಾಡ್ತಾನಂತ್ರಿ, ನಮ್ಗೆ ಬಟ್ಟೆ ಕೊಡ್ತಾನ ನಾವು.
ಪೂರಾ.
ಆಲ್ the best ಅಣ್ಣ. ನಮ್ ದಿಲೀಪ್ ಅವರು ಫೈನಲಿ ಬಟ್ಟೆ ತಗೊಂಡ್ರು ಅವ್ರ ಪಪ್ಪಗ. ಅಣ್ಣ ಹೆಂಗ್ ಖುಷಿ ಐತಾ? ದುಡ್ಡು ಕಿಸ್ದಾಗಿನ್ ತೆಗೆದು ಕೊಡದ್ರ ಸುಖ ಭಾಳ ಅದ ರೀ. ಏನಂತ್ರಿ ಅಣ್ಣ?
ಒಂದು ಜಾಕಿ ಚಡ್ಡಿ ಕೊಡ್ರಲ್ಲ.
ಅದ ರೀ ಜಾಕಿ ಇಲ್ಲ ನನ್ ಸಂಬಂಧ ರೀ, ನನ್ ಸಂಬಂಧ ಜಾಕೀಸ್ ಕೊಡ್ಬೇಕಲ್ಲ. ದಿಲೀಪ್ ಹೊಸ ಸಿಮ್ ಕಾರ್ಡ್ ತಗೊಲತ್ತನ್ರಿ, ಆಧಾರ್ ಕಾರ್ಡ್ ತಂದಿಲ್ಲ ಅಂತ, ವೋಟರ್ I D ತಂದಾನ. ಏನಿಗ್ ಕಟ್ಕೊಟಕ್ಕಿಂದ ಬಾಳು ಭಾರತ್ ಮುಖಕ್ಕೆ ಕ್ರೀಮ್ ಹಚ್ಕೊಂಡ್ ಕುಂತಿದ್ರಿ ನಾ. ನಮ್ ರವಿ ಬಂದನು.
कितने का?
ಆ ಬಾಬಾ ಬಾ ದೇಟ್
डेढ़ सौ रुपये का देने का बोलो.
ಹಂಗ ಮಾಡ್ಬೇಡ್ರಿ ಮಮ್ಮರೇ, ತಗೊಂಡ್ರು ತಗೋರಿ, ಇಲ್ಲ ಅಂದ್ರೆ ಹೋಗ್ರಿ ಅಂದಂಗ ಅದ ಮಾತದು. ನಮ್ಮ ಫ್ರೆಂಡ್ ಒಬ್ರದ್ದು ಯೂಸುಫ್ ಅನ್ನೋರ್ದು ಮ್ಯಾರೆ ವಲಿಮಾ ಅದ ರೀ. ಅದ್ರ ಸಂಬಂಧ ರವಿ ಅವ್ರ ಊರ್ಲಿಂದ ಬಂದು ನಮ್ಮ ಊರಿಗೆ ಬಂದು ನನಗೆ ಕರ್ಕೊಂಡು ಹಾರ ತಗೊಲ್ಲ ಬಂದನ್ರಿ.
ये अढ़ाई सौ का है, ये डेढ़ सौ का, ये डेढ़ सौ।
ಕಿಧರ್ ಸೆ ಶುರು ಹೇ?
सौ रुपये से स्टार्ट।
ನೋ अढ़ाई सौ रुपये।
डेढ़ डेढ़ सौ रुपये देगा, डेढ़ सौ रुपये देगा बोल.
आप मजबूरी सर, आप मजबूरी से हंस रहे, मजबूरी से हंस रहे आप, इसका कॉमेडी मालूम ही नहीं आपको।
ओ भाई, ऐसा कुछ नहीं जी.
<laughs> चलो ईद मुबारक, शादी मुबारक.
भाई क्या है बात। Thank you thank you. एक मिनट, कैमरे में आन दो हम कैमरे में।
ಹಾ, ಇವರು ನಮ್ ಯೂಸುಫ್ ಮದ್ವೆ ಕರೆದಿಲ್ರಿ ನಮಗೆ, ಆದ್ರೂ ಹಂಗೆ ಬಂದಿನ. ಶಾದಿ ಕಾ ಪಾರ್ಟಿ ಕಬ್?
जरूर भाई, आप कब बोले तब देंगे.
यूसुफ भाई, यूसुफ भाई, हैप्पी मैरिड लाइफ भाई.
ಏ ನಾಚಿಕೆ ಬರ್ತದ ಯೂಸುಫ್ ಭಾಯ್.
आने के लिए बहुत बहुत शुक्रिया.
ರವಿ ಏನದ ಇದು?
ಡಬಲ್ ಕಾ ಮಿಠಾ.
ಡಬಲ್ ಡಬಲ್ ಕಾ?
ಡಬಲ್ ಕಾ ಮಿಠಾ ಇದು.
ನನಗೆ ಜೇನಿನ ಫ್ಲೇವರ್ ಇಷ್ಟ ಆಗಲ್ರಿ, ಅದಕ್ಕೆ ಇಷ್ಟ ಆಗಿಲ್ಲ ನಂಗೆ ಇದು.
ನಮ್ಮ ಅರುಣ್ ಭಾಯ್ ನೋಡು, ಇದು ಒಟ್ಟು ಖಾಲಿ ಮಾಡಾಕ್ತಾನವ.
ಜೇನ್ ಇದ್ದಂಗ ಅದ ರೀ, ಒಳಗೆ ಕಾಜು ಹಾಕ್ಯಾರ.
ನೆಕ್ಸ್ಟ್ ಲೆವೆಲ್ ಖಾಲಿ ಮಾಡಾಕ್ತಾನ. ಏ ಯಾಕೋ.
ಇದು ಸಿಸ್ಟಮ್ ಹಿಂಗ ಇರ್ತೇವಿ, ಒಂದ್ ಇಡ್ತಾರ, ಎಲ್ಲ ತಂದಿ ಇಡ್ತಾರೆ. ನಾವ್ ನಾವೇ ಹಾಕೋಬೇಕು, ನಾವ್ ನಾವೇ ತಿನ್ಬೇಕು, ನಾವ್ ನಾವೇ ಹೋಗ್ಬೇಕು.
ಏಡ್ ಕೋಟೆ ಏಡ್ ಕೋಟ್ ಜಡಿ.
ಊಟ ಅದು ಚಿಕನ್ ಬಿರಿಯಾನಿ ಅದ, ಇದು ವೆಜ್ ರೈಸ್ ಅದ ರೀ. ಇದು ಇಟ್ಟು ಊಟ ಮುಗಿಸ್ಕೊಂಡು ಹೋಗ್ಬಿಡಮ್ರಿ. ಮೊಸರು ಕಿಲ ಅದ ನೋಡಿ, ಕಿಲ ಅದ ನೋಡಿ. ಯಾಕಂದ್ರೆ ಮೊಸರು ಪಾಸ್ ಮಾಡು. ಹಾಕ ಮೊಸರು ಅದ ನೋಡು.